ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 20 birds name, 20 ಪಕ್ಷಿಗಳ ಹೆಸರುಗಳು ನೋಡ್ತಾ ಇದೀವಿ. ಇಲ್ಲಿ ಎಡಭಾಗದಲ್ಲಿ ಪಕ್ಷಿಗಳನ್ನ ಆಲ್ರೆಡಿ ಬರೆದೇನೆ ಕನ್ನಡದಲ್ಲಿ, ಬಲಭಾಗದಲ್ಲಿ ಇಂಗ್ಲಿಷ್ನಲ್ಲಿ ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಸ್ಪೆಲ್ಲಿಂಗ್ ವೈಸ್ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಹಾಗೆ ಈ ಒಂದು ಮಾಹಿತಿ ಅಂತ ಇಷ್ಟ ಆಯ್ತಾ? ಇಷ್ಟ ಹೋದ್ರೆ ಒಂದು ಲೈಕ್ ನೋಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವ ವಿಷಯದ ಬಗ್ಗೆ ವಿಡಿಯೋ ಬೇಕಂದ್ರೆ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ, ಆ ಒಂದು ವಿಷಯದ ಬಗ್ಗೆ ವಿಡಿಯೋ ತೆಗೆಯಲು ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಈ ಒಂದು ಮಾಹಿತಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಹುಂಜ. ಹುಂಜ ಕಾಕ್, COCK cock ಅಂತ ಕರಿತೇವೆ. ಕೋಳಿ HEN ಹೆನ್ ಅಂತ ಕರಿತೇವೆ. ಬಾತುಕೋಳಿ DUDUCK duck ಅಂತಕ್ಕಂಥದ್ದು ಬಾತುಕೋಳಿ. ಗಂಡು ಬಾತುಕೋಳಿ ನಾವೆಂತೀವಿ ಅಂದ್ರೆ ಏನ ಡ್ರೇಕ್ ಅಂತ ಕರಿತೇವೆ. ಡ್ರೇಕ್, DRAKE Drake ಅಂತಕ್ಕಂಥದ್ದು. ಹೆಬ್ಬಾತು, ಹೆಬ್ಬಾತಿಗೆ ನಾವೇನಂತ ಕರಿತೀವಿ ಅಂದ್ರೆ goose, GOOSE goose. Okay, goose ಅಂತೇಳಿ ಕರಿತೇವೆ. ಗಂಡು ಹೆಬ್ಬಾತು, ಗಂಡು ಹೆಬ್ಬಾತಿಗೆ ನಾವೇನಂತ ಕರಿತೀವಿ ಅಂದ್ರೆ ಏನ GANDER grand, grand ಅಂತ ಕರಿತೇವೆ. ಸೈಲೆಂಟ್ ಆಗ್ತದೆ. ಓಕೆ, ಹಂಸ, ಹಂಸ ಅಂದ್ರೆ ಸ್ವಾನ್, SWAN, SWAN swan ಅಂತಕ್ಕಂಥದ್ದು. ಆ ನಂತರ ಪಾರಿವಾಳ, ಪಾರಿವಾಳ ಅಂದ್ರೆ ಡವ್ ಅಂತಕ್ಕಂಥದ್ದು, DOVE DOVE ಡವ್ ಅಂತಕ್ಕಂಥದ್ದು. ಅದೇ ರೀತಿ ಗಂಡು ಪಾರಿವಾಳ, ಗಂಡು ಪಾರಿವಾಳ ನಾವೇನಂತ ಕರಿತೇವೆ ಅಂತ ನೋಡಿದಾಗ ಇಲ್ಲಿ ಪಿಜನ್ ಅಂತ ಕರಿತೇವೆ, PIGEON pigeon ಅಂತಕ್ಕಂಥದ್ದು. ಗಿಣಿ, ಗಿಣಿ ಅಂದ್ರೆ ಏನ ಪ್ಯಾರೆಟ್, PARROT parrot ಅಂತಕ್ಕಂಥದ್ದು. ಗುಬ್ಬಚ್ಚಿ, ಗುಬ್ಬಚ್ಚಿ ನಾವೇನಂತೀವಿ ಸ್ಪ್ಯಾರೋ ಅಂತ ಕರಿತೀವಿ, SPARROW sparrow. ಕಾಗೆ, ಕಾಗೆ ನಾವೇನಂತೀವಿ ಅಂದ್ರೆ ಕ್ರೋ, CROW ಕ್ರೋ ಅಂತಕ್ಕಂಥದ್ದು. ಕೋಗಿಲೆ, ಕೋಗಿಲೆ ನಾವೇಂತೀವಿ ಕುಕ್ಕು, CUCKOO ಕುಕ್ಕು ಅಂತಕ್ಕಂಥದ್ದು. ಓಕೆ, ಕೊಕ್ಕರೆ, ಕೊಕ್ಕರೆ ನಾವೇನಂತ ಕರಿತೀವಿ ಅಂದ್ರೆ CRANE crane, crane ಅಂತಕ್ಕಂಥದ್ದು. ನವಿಲು, ನವಿಲಿಗೆ ಪಿಕಾಕ್, ನವಿಲಿಗೆ ನವಿಲು ಅಂದ್ರೆ ಪಿಕಾಕ್ ಅಂತೀವಿ ಇಂಗ್ಲಿಷ್ನಲ್ಲಿ, PEACOCK peacock ಅಂತಕ್ಕಂಥದ್ದು. ಉಷ್ಟ್ರ ಪಕ್ಷಿ, ಉಷ್ಟ್ರ ಪಕ್ಷಿ ಅಂದ್ರೆ ಏನ ಆಸ್ಟ್ರಿಚ್, OSTRICH ಅಂತಕ್ಕಂಥದ್ದು ಆಸ್ಟ್ರಿಚ್. ಗಿಡಾಗ, ಗಿಡಾಗ ಅಂದ್ರೆ ಈಗಲ್ ಅಂತ ಕರಿತೀವಿ, EAGLE eagle.
ಅಥವಾ ಕೈಟ್ ಅಂತ ಕರಿತೀವಿ, KITE kite ಅಂತಕ್ಕಂಥದ್ದು. ಹದ್ದು, ಹದ್ದಿಗೆ ನಾವೇನಂತ ಕರಿತೀವಿ? ಹಾಕ್, HAWK ಹಾಕ್ ಅಂತಕ್ಕಂಥದ್ದು. ರಣಹದ್ದು, ರಣಹದ್ದಿಗೆ ವಲ್ಚರ್ ಅಂತ ಕರಿತೀವಿ, VALTURE. ಗೂಬೆ, ಗೂಬೆಗೆ ನಾವೇಂತೀವಿ? ಔಲ್ ಅಂತ ಕರಿತೀವಿ, OWL owl. ಬಾವಲಿ, ಬಾವಲಿಗೆ ನಾವೇಂತೀವಿ? ಬ್ಯಾಟ್, BAT bat ಅಂತಕ್ಕಂಥದ್ದು. ಓಕೆ, ಗಿಜಗನ ಹಕ್ಕಿ, ಗಿಜಗನ ಹಕ್ಕಿ ಅಂದ್ರೆ ಏನ? ಬುಲ್ಬುಲ್, BUL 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 Bulbul ಅಂತಕ್ಕಂಥದ್ದು. ಓಕೆ, ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.